ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ರಿಟರ್ನಿಂಗ್ ಆಫೀಸರ್ ಎಸ್ ಮಹೇಶ್ ರವರ ಸಮ್ಮುಖದಲ್ಲಿ ಮೈಸೂರು, ಮಂಡ್ಯ ಮತ್ತು ಕೊಡಗು ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯು ನಡೆದಿದ್ದು, ಅದರಲ್ಲಿ ಆಯ್ಕೆಯಾದ ನಿರ್ದೇಶಕರುಗಳ ನಡುವೆ ಪದಾಧಿಕಾರಿಯ ಚುನಾವಣೆಯು ದಿನಾಂಕ ಮಾರ್ಚ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿದ್ದು, ಅದರಲ್ಲಿ ಶ್ರೀ ನಾರಾಯಣರಾವ್ ಎಸ್ಆರ್ ರವರು ಅಧ್ಯಕ್ಷರಾಗಿ ಹಾಗೂ ಶ್ರೀ ಇ ಕೆ ರಾಜನ್ ಬಾಬು ರವರು ಉಪಾಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಆಯ್ಕೆಯಾಗಿರುತ್ತಾರೆ. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ Shrimati Nandini H S, Shri H V Ashwathnarayan Gupta, Shri N G Girish, Shri S Rajkumar ಹಾಗೂ ಇತರ ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
ರಾಜ್ಯದ ಅಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಸೌಹಾರ್ದ ಸಂಸ್ಥೆಗೆ ಹಗಲಿರುಳು ಮೈಸೂರಿನ ವಿಭಾಗದಿಂದ ದುಡಿದಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಸನ್ಮಾನ್ಯ ನಾರಾಯಣರಾವ್ ಅವರೇ ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಮಹೇಶ್ವರ್ ಅವರೇ, ಇದರಲ್ಲಿ ಹಗಲಿರುಳು ದುಡಿದಿರ್ತಕ್ಕಂಥ ಮಾನ್ಯ ಭಗೀರಥ್ ಅವರೇ, ಅದೇ ರೀತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಾಲ್ಜನ್ ಬಾಬು ಅವರೇ, ವೆಂಕಟೇಶ್ ಸರ್ ಅವರೇ, ಗುಪ್ತಾರವರೇ, ಹೇಮಾ ಅವರೇ, ರಾಜ್ಕುಮಾರ್ ಅವರೇ, ನಾರಾಯಣ ಅವರೇ, ಪ್ರಭು ಅವರೇ, ಇಂದ್ರೇಶ್ ಅವರೇ, ಆರಾಧ್ಯರವರೇ, ಸುನಿಲ್ ಸುನಿ ಶ್ಯಾಮ್ ಶ್ಯಾಮ್ ಸುಂದರ್ ಅವರೇ, ಸುನೀಲ್ ಅವರೇ, ಗಿರೀಶ್ ಅವರೇ ಹಾಗೂ ಇಪ್ಪತ್ತಾರು ಮತಗಳನ್ನು ಅತ್ಯಧಿಕ ಗಳಿಸಿ ಗಳಿಸಿರ್ತಕ್ಕಂಥ ನನ್ನ ಪ್ರೀತಿಯ ತಂಗಿ ನಂದಿನಿ ಅವರೇ, ಇವರೆಲ್ಲರ ಪರವಾಗಿ ಹೇಳ್ತಾ ಇರ್ತಕ್ಕಂಥ ಒಂದೇ ಮಾತು, ಈ ಸೌಹಾರ್ದ ಇನ್ನು ಐದು ವರ್ಷಗಳ ಕಾಲ ಸತತವಾಗಿ ಸತತವಾಗಿ ಇದೇ ಒಗ್ಗಟ್ಟಿನಿಂದ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಇದೇ ಸಂದರ್ಭದಲ್ಲಿ ಹಗಲಿರುಳು ದುಡಿತಿರ್ತಕ್ಕಂಥ ಭಗೀರಥವರಿಗೆ ಎರಡನೇ ಸರಿ ನಮ್ಮ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ಅವ್ರು ನಿಜವಾಗಿ ಏನಾದ್ರೂ ನಾವು ಇವತ್ತು ಟೈಪಿಂಗ್ ವರ್ಕ್ ಅಂತ ಹೋಗಿದ್ರೆ ಅದ್ರ ಕತೆಗಳೇ ಬೇರೆಗಳಾಗ್ತಿದ್ವು. ಆದರೆ ಹಗಲಿರುಳು ಮಾಡಿದ್ದಾರೆ ಅದರ ಕೆಲಸನ. ಅವರಿಗೆ ನಮ್ಮೆಲ್ಲರ ಪರವಾಗಿ ಪುನಃ ಪುನಃ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳಿಸ್ತೀನಿ. ಮುಂದಿನ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡ್ಕೊಂಡು ಹೋಗೋದಕ್ಕೆ ಸಹಕಾರ ನೀಡತಕ್ಕಂಥ ಎಲ್ಲ ನಿಮ್ಮ ಬಂಧುಗಳಿಗೂ ನಾನು ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ನಮ್ಮ ಡಿವಿಷನಲ್ ಆಫೀಸ್ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೀನಿ. ಸರ್, ನಾನು ಒಂದು ಆರ್ಡಿನರಿ ವಿಶ್ವನಾಥ ಅಂತ ಎಂಬತ್ತು ವರ್ಷ ಆಗಿದೆ ನನಗೆ.
ಆರ್ಡಿನರಿ ಎಲ್ಲ ಡಾಕ್ಟರ್ ಡಾಕ್ಟರ್ ವಿಶ್ವನಾಥ್ ಆದ್ಯ.
ಆದ್ಯ ಕೋಆಪರೇಟಿವ್ ಅಧ್ಯಕ್ಷನಾಗಿ ನಾನು ಈ ಕರ್ತವ್ಯವನ್ನು ನಿರ್ಮಾಣಕ್ಕೆ ಪರ್ಮಿಷನ್ ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮ್ಮ KARNATAKA ರಾಜ್ಯದಲ್ಲಿ ಎರಡು ಸಾವಿರನೇ ಇಸ್ವಿಯಿಂದ KARNATAKA ಸೌಹಾರ್ದ ಕಾಯ್ದೆ ಸುಸ್ಥಿರವಾಗಿ ಜಾರಿಗೆ ಬಂದು ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದೆ. ಅದರ ಅಂಗವಾಗಿ ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಒಕ್ಕೂಟಗಳನ್ನು ರಚನೆ ಮಾಡಬೇಕು. ತನ್ಮೂಲಕ ನಮ್ಮೆಲ್ಲ ಸೌಹಾರ್ದ ಸಹಕಾರಿಗಳಿಗೆ ತರಬೇತಿ ಕೊಡೋದಕ್ಕಾಗಲಿ, ಮತ್ತು ಹೊಸ ಸಂಸ್ಥೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಎಲ್ಲ ರೀತಿಯ ಸಹಾಯ ನಡೆದ ಖಾಲಿ ಒಕ್ಕೂಟಗಳು ಪ್ರಾರಂಭವಾಗಿ ಸುಮಾರು ಈಗಾಗಲೇ ಹದಿನೇಳು ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದೀವಿ. ಈ ನಮ್ಮ ಮೈಸೂರು, ಮಂಡ್ಯ ಮತ್ತು ಕೊಡಗು ಜಿಲ್ಲೆ ಈ ಮೂರು ಜಿಲ್ಲೆಗಳಿಗೆ ಒಂದೇ ಒಂದು ಒಕ್ಕೂಟವಿದ್ದು, ಮೂರು ಜಿಲ್ಲೆಗಳಲ್ಲೂ ನಾವು ಈ ಹಿಂದಿನ ಐದು ವರ್ಷಗಳಿಂದ ಅತ್ಯುತ್ತಮವಾಗಿ ನಮ್ಮ ಸಹಕಾರ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಈಗ ಇತ್ತೀಚೆಗಷ್ಟೇ ನಮ್ಮ ಈ ಒಕ್ಕೂಟಕ್ಕೆ ಚುನಾವಣೆಗಳು ನಡೆದು ನಿರ್ದೇಶಕರ ಆಯ್ಕೆ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಈ ದಿವಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ನಡೆದು ನನ್ನನ್ನು ಬಹಳ ಪ್ರೀತಿಯಿಂದ ನನ್ನ ಸಹಕಾರಿ ಬಂಧುಗಳು, ನೀವು ಅಧ್ಯಕ್ಷರಾಗಬೇಕು, ಇನ್ನೂ ಐದು ವರ್ಷ ಕಾಲ ಈ ಸಂಸ್ಥೆನ ನೀವು ಮುಂದುವರಿಸಬೇಕು ಅಂಥೇಳಿ ಬಹಳ ಪ್ರೀತಿಯಿಂದ ಒತ್ತಾಯ ಮಾಡಿದ ಪ್ರತಿಫಲವಾಗಿ ಇವತ್ತು ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಹಾಗೆ ಪ್ರಾರಂಭಗೊಂಡಾಲಿಂದ ನಮ್ಮ ಜೊತೆ ಜೊತೆಯಾಗಿರೋಂಥ ನಮ್ಮ ರಾಜನ್ ಬಾಬು, ನಮ್ಮ ವೆಂಕಟೇಶು, ನಮ್ಮ ಗುಪ್ತಾ ಸರ್ ಅವರೆಲ್ಲರೂ ಈ ಸಂಸ್ಥೆ ಕಟ್ಟೋದಕ್ಕೆ ಬಹಳ ನೆರವಾಗಿದ್ದಾರೆ. ಮತ್ತು ನನ್ನ ಜೊತೆ ಕೆಲಸ ಮಾಡಲಿಕ್ಕೆ ನಮ್ಮ ರಾಜನ್ ಬಾಬು ಅವರಿಗೆ ನೀವೆಲ್ಲ ಸೇರಿ ಉಪಾಧ್ಯಕ್ಷ ಜವಾಬ್ದಾರಿನ ಕೊಟ್ಟಿದ್ದೀರಿ. ಈ ನಿಮ್ಮ ವಿಶ್ವಾಸಕ್ಕೆ ಯಾವುದೇ ಕುಂದುಂಟಾಗದಂತೆ, ಕೊರತೆಯಾಗದಂತೆ ಸ್ವಚ್ಛವಾಗಿ ನಾವಿಬ್ಬರೂ ಕೂಡ ನಮ್ಮ ಒಕ್ಕೂಟವನ್ನು ಮೇಲ್ಸ್ತರಕ್ಕೆ ತಗೊಂಡು ತೆಗೆದುಕೊಂಡು ಹೋಗೋದಕ್ಕೆ ತುಂಬ ಪ್ರಯತ್ನ ಮಾಡ್ತೀವಿ. ಇಡೀ KARNATAKAದಲ್ಲೇ ನಮ್ಮ ಮಂಡ್ಯ, ಮ- ಮೈಸೂರು ಮತ್ತು ಕೊಡಗು ಒಕ್ಕೂಟ ಅಂದರೆ ಈ ಒಕ್ಕೂಟ ಅಂದರೆ ಹೀಗಿರಬೇಕು ಅನ್ನೋ ಅಂತ ಒಂದು ಗುರಿಯನ್ನು ಮುಟ್ತೀವಿ ಅಂತ ನಾನು ತಮ್ಮೆಲ್ಲರಿಗೂ ವಿಶ್ವಾಸವನ್ನು ತಿಳಿಸ್ಕೊಡ್ತಾ, ಇನ್ನು ಐದು ವರ್ಷ ಸಮರ್ಥವಾಗಿ ನಾವು ಆಡಳಿತ ನಡೆಸ್ತೀವಿ, ಸ್ವಚ್ಛವಾಗಿ ಆಡಳಿತ ನಡೆಸ್ತೀವಿ. ನಮ್ಮೆಲ್ಲ ಸಹಕಾರಿಗಳಿಗೆ ನಾವು ಎಲ್ಲ ರೀತಿ ಸಹಾಯ ಮಾಡಿ ತರಬೇತಿಗಾಗಿರ್ಬೋದು, ಬೇರೆ ಎಲ್ಲ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದು ನಮ್ಮ ಒಕ್ಕೂಟದ ಒಂದು ಯಾವುದು ಧ್ವಜ ಇದೆ ಅದು ಮೇಲೆತ್ತರಕ್ಕೆ ತಗೊಂಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಸಹಕಾರ.
ಸಹಕಾರಿ ಬಂಧುಗಳೇ, ಒಗ್ಗಟ್ಟಲ್ಲಿ ಬಲ ಇದೆ ಅಂತನ್ನೋದನ್ನ ತಾವೆಲ್ಲ ನಿರೂಪಣೆ ನಿರೂಪಿಸಿದ್ದೀರಾ. ಅದೇ ರೀತಿ ಏನು ನೀವು ನಮಗೆ ಒಂದು ಜವಾಬ್ದಾರಿ ಉಪಾಧ್ಯಕ್ಷ ಸ್ಥಾನವನ್ನು ನೀಡಿದ್ದೀರಾ, ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದ ಹೇಳಲು ಇಚ್ಛಿಸುತ್ತೇನೆ. ಅದೇ ರೀತಿ ಏನು ನಮ್ಮ ಮೈಸೂರು ಮಂಡ್ಯ ಮಡಿಕೇರಿ ಒಕ್ಕೂಟ ಇದೆ, ಅದು KARNATAKA ಲೆವೆಲಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇರೋದಕ್ಕೋಸ್ಕರ ಏನೆಲ್ಲ ಪ್ರಯತ್ನಗಳು, ಏನೆಲ್ಲ ಆಕ್ಟಿವಿಟೀಸ್ ಮಾಡಬೇಕು ಅದನ್ನು ಸಂಪೂರ್ಣವಾಗಿ ಮಾಡಿ KARNATAKAದಲ್ಲೇ ನಮ್ಮ ಮೈಸೂರು ಒಕ್ಕೂಟ ಒಂದು ಮಾದರಿಯಾದ ಒಕ್ಕೂಟ ಅಂತ ಎಲ್ಲರೂ ಆಲ್ ಓವರ್ KARNATAKAದಲ್ಲಿ ನಿರೂಪಣೆ ಮಾಡೋಕ್ಕೋಸ್ಕರ ನಾವೆಲ್ಲರೂ ಶ್ರಮಿಸೋಣ. ಅದೇ ರೀತಿ ತಮಗೆ ಮತ್ತೊಮ್ಮೆ ನಮ್ಮ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸಲು ಹರ್ಷಿಸ್ತೇನೆ.
ಚುನಾವಣಾ ರಿಟರ್ನಿಂಗ್ ಅಧಿಕಾರಿಯವರಂತಹ ಶ್ರೀ ಮಹೇಶ್ ಸರ್ ಅವರಲ್ಲಿ ಉಪಸ್ಥಿತರಿದ್ದಾರೆ. ಈ ದಿನ ಅವರ ಅಧ್ಯಕ್ಷತೆಯಲ್ಲಿ ಈ ದಿನದ ಪದಾಧಿಕಾರಿಗಳ ಚುನಾವಣೆಯ ಪ್ರಕ್ರಿಯೆಯನ್ನು ಅವರು ನಮಗೆ ಸುಸೂತ್ರ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ಅವರನ್ನು ಸ್ವಾಗತವನ್ನ ಕೋರ್ತಾ ಇದ್ದೀನಿ ಸರ್. ಹಾಗಾಗಿ ಸೊ ಎಲ್ಲ ನಮ್ಮ ಒಕ್ಕೂಟದ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಇದಕ್ಕೆ ಸಂಪೂರ್ಣವಾದಂತಹ ಬೆಂಬಲವನ್ನು ನೀಡಿ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ಳಿ ಸರ್.
ಬನ್ನಿ ಸರ್, ಬಾಬು ಸರ್ ಬನ್ನಿ. ಖಂಡಿತ ಸರ್, ಖಂಡಿತ.
ಸೊ ಆಲ್ರೆಡಿ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ನಾರಾಯಣರಾವ್ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜನ್ ಬಾಬು ಅವರು ನಾಮಿನೇಷನ್ ಫಾರ್ಮ್ ಕೊಟ್ಟಿದ್ದಾರೆ. ಸೊ ಅಧಿಕೃತವಾಗಿ ಮುಂಚೆನೆ ಕೊಟ್ಟಿದ್ದಾರೆ. ಈಗ ಅಧಿಕೃತವಾಗಿ ನಮ್ಮ ರಿಟರ್ನಿಂಗ್ ಆಫೀಸರ್ಗೆ ಹ್ಯಾಂಡ್ ಓವರ್ ಮಾಡಲಿ ಅಂತ ನಾನು ಕೇಳ್ಕೊಳ್ತೇನೆ ಸರ್. ಬನ್ನಿ ಸರ್. ಅಧ್ಯಕ್ಷರ ಆಕಾಂಕ್ಷಿಯಾಗಿ ಶ್ರೀ ನಿರ್ದೇಶಕರಾದಂತಹ ಶ್ರೀ ನಾರಾಯಣ ಎಸ್ ಆರ್ ಅವರು ಒಂದು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ ಸರ್. ಹಾಗೆ ನಿರ್ದೇಶಕರಾದ ಇ ಕೆ ರಾಜನ್ ಬಾಬು ಅವರು ಸಹ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ.
ಜಿಲ್ಲಾ ಸೌಹಾರ್ದ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ mysuru ಇದರ ಆಡಳಿತ ಮಂಡಳಿಯ ಮುಂದಿನ ಐದು ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಚುನಾವಣೆ ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರದಂದು ಒಕ್ಕೂಟದ ಕಚೇರಿಯಲ್ಲಿ ರಿಟರ್ನಿಂಗ್ ಅಧಿಕಾರಿಯವರಾದ ಶ್ರೀ ಎಸ್ ಮಹೇಶ್ ರವರ ಅಧ್ಯಕ್ಷತೆಯಲ್ಲಿ ಪದಾಧಿಕಾರಿಗಳ ಚುನಾವಣಾ ಸಭೆಯನ್ನು ಅಪರಾಹ್ನ ಒಂದು ಗಂಟೆಗೆ ನಿಗದಿಪಡಿಸಿದ್ದು, ಸದರಿ ಸಭೆಯಲ್ಲಿ ಹಾಜರಾದ ಈ ಕೆಳಕಂಡ ಆಡಳಿತ ಮಂಡಳಿಯ ಸದಸ್ಯರು ಸದಸ್ಯರುಗಳ ಸಭೆ ನಡೆಸಿದ ಸಭಾ ನಡವಳಿಗಳು. ವಿಷಯ: ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರ ಪದಾಧಿಕಾರಿಗಳ ಚುನಾವಣಾ ನೋಟಿಸ್ ಓದಿ ರೆಕಾರ್ಡ್ ಮಾಡುವ ವಿಚಾರ. ರಿಟರ್ನಿಂಗ್ ಅಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದ್ದ ಸಭೆಯಲ್ಲಿ ಉಪಸ್ಥಿತರಿದ್ದ ಆಡಳಿತ ಮಂಡಳಿಯ ನಿರ್ದೇಶಕರುಗಳನ್ನು ರಿಟರ್ನಿಂಗ್ ಅಧಿಕಾರಿಯವರು ಸ್ವಾಗತಿಸಿದರು. ಪದಾಧಿಕಾರಿಗಳ ಚುನಾವಣಾ ಸಂಬಂಧ ನೋಟಿಸ್ನ ಪ್ರತಿಗಳು ಎಲ್ಲ ನಿರ್ದೇಶಕರಿಗೆ ತಲುಪಿರುವ ಸಂಬಂಧ ಖಾತರಿಪಡಿಸಿಕೊಂಡು ದಾಖಲು ಮಾಡಲಾಯಿತು. ಒಕ್ಕೂಟದ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಅಂದರೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ದಿನಾಂಕ ಇಪ್ಪತ್ನಾಲ್ಕು ಮೂರು ಇಪ್ಪತ್ತೈದರಂದು ರಿಟರ್ನಿಂಗ್ ಆಫೀಸರ್ ಅವರ ಕಚೇರಿಯಲ್ಲಿ ಸ್ವೀಕೃತವಾಗಿರುವ ನಾಮಪತ್ರಗಳ ಬಗ್ಗೆ. ಮೈಸೂರು, ಮಂಡ್ಯ ಮತ್ತು ಕೊಡಗು ಜಿಲ್ಲಾ ಸೌಹಾರ್ದ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ರಿಟರ್ನಿಂಗ್ ಅಧಿಕಾರಿಗಳ ಕಚೇರಿಗೆ ಸಲ್ಲಿಕೆಯಾಗಿರುವ ನಾಮಪತ್ರಗಳ ಸಂಬಂಧ ಅಧಿಕಾರಿಯವರು ಸಭೆಯಲ್ಲಿ ತಿಳಿಸಿದ್ದು ವಿವರವನ್ನು ಈ ಕೆಳಗಿನಂತೆ ದಾಖಲಿಸಲಾಯಿತು. ಒಂದು ಶ್ರೀ ನಾರಾಯಣರಾವ್ ಎಸ್ ಆರ್, ಎರಡು ಶ್ರೀ ಇ ಕೆ ರಾಜನ್ ಬಾಬು. ಅಂಗೀಕೃತಗೊಂಡ ನಾಮಪತ್ರಗಳನ್ನು ಸಭೆಯಲ್ಲಿ ಓದಿ ಹೇಳಿದ್ದನ್ನು ಸಭೆಯು ಸರ್ವಾನುಮತದಿಂದ ಒಪ್ಪಿ ಅಂಗೀಕರಿಸಿ ತೀರ್ಮಾನಿಸಲಾಯಿತು. ಒಕ್ಕೂಟದ ಆಡಳಿತ ಮಂಡಳಿಯ ಮುಂಬರುವ ಐದು ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಚುನಾವಣೆಯ ಸಂಬಂಧ ಸ್ವೀಕೃತವಾದ ನಾಮಪತ್ರಗಳ ಪರಿಶೀಲನೆ ಕೈಗೊಳ್ಳುವ ವಿಚಾರ. ವಿಷಯ ಸಂಬಂಧ ರಿಟರ್ನಿಂಗ್ ಅಧಿಕಾರಿಯವರು ಹಾಜರಿದ್ದ ಆಡಳಿತ ಮಂಡಳಿಯ ನಿರ್ದೇಶಕರ ಸಮಕ್ಷಮದಲ್ಲಿ ಪದಾಧಿಕಾರಿಗಳ ಆಯ್ಕೆಯ ಸಂಬಂಧ ಸ್ವೀಕೃತವಾಗಿರುವ ಮಾ ನಾಮಪತ್ರಗಳ ಪೈಕಿ ಮೊದಲಿಗೆ ಒಕ್ಕೂಟದ ಆಡಳಿತ ಮಂಡಳಿಯ ಅಧ್ಯಕ್ಷರ ಆಯ್ಕೆಯ ಸಂಬಂಧ ನಾಮಪತ್ರಗಳನ್ನು ಪರಿಶೀಲಿಸಲಾಗಿ ಮೊದಲಿಗೆ ಶ್ರೀ ನಾರಾಯಣರಾವ್ ಎಸ್ ಆರ್ ಇವರ ನಾಮಪತ್ರದಲ್ಲಿ ನಿರ್ದೇಶಕರುಗಳಲ್ಲಿ ಒಬ್ಬರಾದ ಶ್ರೀ ವೆಂಕಟೇಶ್ ವಿ ಅವರು ಸೂಚಕರಾಗಿ ಸಹಿ ಹಾಕಿದ್ದು, ಮತ್ತೊಬ್ಬ ನಿರ್ದೇಶಕರಾದ ಇ ಕೆ ರಾಜನ್ ಬಾಬುರವರು ಅನುಮೋದಿಸಿರುತ್ತಾರೆ. ನಂತರ ಆಡಳಿತ ಮಂಡಳಿಯ ಉಪಾಧ್ಯಕ್ಷರ ಆಯ್ಕೆಯ ಸಂಬಂಧ ನಾಮಪತ್ರಗಳನ್ನು ಪರಿಶೀಲಿಸಲಾಗಿ ಶ್ರೀ ಇ ಕೆ ರಾಜನ್ ಬಾಬು ಅವರು ಅವರ ನಾಮಪತ್ರದಲ್ಲಿ ನಿರ್ದೇಶಕರುಗಳಲ್ಲಿ ಒಬ್ಬರಾದ ಜೆ ಜಿ ವಿಶ್ವನಾಥಯ್ಯರವರು ಸೂಚಕರಾಗಿ ಸಹಿ ಹಾಕಿದ್ದು, ಮತ್ತೊಬ್ಬ ನಿರ್ದೇಶಕರಾದ ನಾರಾಯಣರಾವ್ ಎಸ್ ಆರ್ ರವರು ಅನುಮೋದಿಸಿರುತ್ತಾರೆ. ಮೇಲ್ಕಂಡ ವಿವರದಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಸಲ್ಲಿಕೆಯಾಗಿರುವ ನಾಮಪತ್ರಗಳು ನಿಯಮಾನುಸಾರ ಸರಿಯಿದ್ದು ಕ್ರಮಬದ್ಧವಾಗಿರುತ್ತವೆ. ವಿವರಗಳು ಈ ಕೆಳಕಂಡಂತೆ ಕೆಳಕಂಡಂತಿರುತ್ತದೆ. Shri Narayanarao S R, Shri K ರಾ ಇ ಕೆ ರಾಜನ್ ಬಾಬು. ಒಕ್ಕೂಟದ ಆಡಳಿತ ಮಂಡಳಿಯ ಮುಂಬರುವ ಐದು ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಚುನಾವಣೆ ಸಂಬಂಧ ಸ್ವೀಕೃತವಾದ ನಾಮಪತ್ರಗಳ ಪರಿಶೀಲನೆಯ ನಂತರ ರಿಟರ್ನಿಂಗ್ ಅಧಿಕಾರಿಯವರು ಘೋಷಿಸಿದ ಚುನಾವಣಾ ಫಲಿತಾಂಶದ ಬಗ್ಗೆ. ನಾಮಪತ್ರಗಳ ಪರಿಶೀಲನೆಯ ನಂತರ ಕರೆಯಲಾಗಿದ್ದ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಚುನಾವಣೆಯ ಸಂಬಂಧ ಸಭೆಯಲ್ಲಿ ಉಪಸ್ಥಿತರಿದ್ದ ನಿರ್ದೇಶಕರುಗಳ ಸಮಕ್ಷಮದಲ್ಲಿ ಅಧ್ಯಕ್ಷರ ತ- ಸ್ಥಾನಕ್ಕೆ ಒಂದು ನಾಮಪತ್ರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಪತ್ರ ಸ್ವೀಕೃತವಾಗಿದ್ದು ಅಂಗೀಕೃತಗೊಂಡಿರುತ್ತದೆ. ಮುಂದಿನ ಐದು ವರ್ಷಗಳ ಅವಧಿಗೆ ಒಕ್ಕೂಟದ ಆಡಳಿತ ಮಂಡಳಿಯ ಅಧ್ಯಕ್ಷ ಅಧ್ಯಕ್ಷರಾಗಿ ಶ್ರೀ ನಾರಾಯಣರಾವ್ ಎಸ್ ಆರ್ ರವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಇ ಕೆ ರಾಜನ್ ಬಾಬುರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸುತ್ತೇನೆ.
ಪದಾಧಿಕಾರಿಗಳ ಚುನಾವಣಾ ಸಭೆಯಲ್ಲಿ ಸೊ ಮೈಸೂರು ಮಂಡ್ಯ ಮತ್ತು ಕೊಡಗು ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ನಿಯಮಿತ ಮೈಸೂರು ಇದರ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಆಡಳಿತ ಮಂಡಳಿಯ ಚುನಾವಣಾ ಫಲಿತಾಂಶ ಘೋಷಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಶ್ರೀ ನಾರಾಯಣರಾವ್ ಎಸ್ ಆರ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಯ್ಕೆಯಾಗಿರುತ್ತಾರೆ ಎಂದು ಮೈಸೂರು ಮಂಡ್ಯ ಮತ್ತು ಕೊಡಗು ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘ ಒಕ್ಕೂಟ ನಿಯುಕ್ತ ಮೈಸೂರು ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆಯ ರಿಟರ್ನಿಂಗ್ ಅಧಿಕಾರಿಯಾದ ಶ್ರೀ ಮಹೇಶ್ ಅವರು ಇದರ ಮೂಲಕ ದೃಢೀಕರಿಸಿ ಸಂಕೇತವಾಗಿ ಚುನಾವಣಾ ಪ್ರಮಾಣ ಪತ್ರ ನೀಡ್ತಾ ಇದ್ದಾರೆ. ದಯಮಾಡಿ ಸ್ವೀಕರಿಸಬೇಕು ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.